ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ಐವತ್ತೈದನೇ ಸಂಚಿಕೆ. ಅಮೃತ ಮನೆ ಮುಂದೆ ನಿಂತಿದ್ದ ರುದ್ರನಿಗೆ ಕೋಪ ಅದೆಷ್ಟಿತ್ತೆಂದರೆ ಕೆನ್ನೆ ಅದರುತ್ತಿದ್ದರೆ ಕಣ್ಣು ಕೆಂಪೇರಿದ್ದವು. ಕೈ ಮುಷ್ಟಿ ಬಿಗಿ ಹಿಡಿದಿದ್ದ. ರುದ್ರನ ಕೋಪ ನೋಡಿ ಸೋಮಪ್ಪ ಕೂಡ ಜೊತೆಗೆ ಬಂದಿದ್ದರು. ವಿಷಯ ತಿಳಿದಾಗಿಂದ ಸೋಮಪ್ಪ ಪೂರ್ತಿ ಚಿಂತೆಗೆ ಬಿದ್ದಿದ್ದರು. ಮನೆಯ ಮೊದಲ ಮೊಮ್ಮಗಳು. ಜೊತೆಗೆ ವಿಶ್ವನ ತದ್ರೂಪ ದೀಪು. ಅವಳಲ್ಲಿ ಹಿರಿಮಗನ ನೋಡುತ್ತಿದ್ದ ಜೀವಕ್ಕೆ ಇದು ಆಘಾತವೇ ಸರಿ. ರುದ್ರನ ಕಳುಹಿಸಿದರೆ ಅವಳ ಕೊಂದೇ ಬಂದು ಬಿಡುವ ಅಷ್ಟು ಕೋಪ ಅವನಿಗೆ ಎಂದು ತಾವೇ ಅವನ ಜೊತೆ ಬಂದಿದ್ದರು. ನೋಟಿಸ್ ಕಳುಹಿಸಿದ ಲಾಯರ್ ಜೊತೆ ಮಾತಾಡಿ ಅಡ್ರೆಸ್ ಪಡೆದು ಬಂದಿದ್ದ ರುದ್ರ. ಅಮೃತಗೂ ತಿಳಿದಿತ್ತು ಇಂದು ರುದ್ರ ಬರುವ ಮನೆಗೆ ಎಂದು. ಹೊರಗೇನೇ ಇರಲಿ ಮನದೊಳಗೆ ಅವನ ಬರುವಿಕೆಯೇ ಭಯ ಹುಟ್ಟಿಸಿತ್ತು. ಬಾಗಿಲು ಬಡಿಯಲು ಭಯದಲ್ಲೇ ಬಾಗಿಲು ತೆರೆದಿದ್ದಳು. ಮೊದಲು ಎದುರಾಗಿದ್ದೇ ರುದ್ರನ ಬೆಂಕಿಯುಗುಳುವ ಕಣ್ಣುಗಳು. ಪಕ್ಕಕ್ಕೆ ಸರಿದು ಹೋದಳು. ಅವಳ ಗಂಡ, ಗಂಡನ ತಾಯಿ ಇಬ್ಬರೂ ಅವಳ ಜೊತೆಗಿದ್ದರು. ರುದ್ರ ಹಲ್ಲು ಕಚ್ಚಿ ಸುಮ್ಮನೆ ನಿಂತಿದ್ದ. ಅವನಿಗೆ ಅಲ್ಲಿ ನಿಲ್ಲಲು ಸಹ ಅಸಹ್ಯವಾಗುತ್ತಿತ್ತು. ಈಗೇನವ್ವ ನಿಂದು? ನೀನ್ ಮಾಡಿರ ಘನಂದಾರಿ ಕೆಲ್ಸವ ನಾವು ಮರ್ತು ಸುಮ್ನಾಗಿರದೇ ಹೆಚ್ಚು. ನನ್ ಮಗನ ಪ್ರಾಣ ಹೋದ್ರೂ ನಿನ್ ಮುಂದ ನಿಂತು ನಿಂಗ ಶಾಪ ಹಾಕ್ದೆ ತೊಂದ್ರ ಕೊಡದೆ ಹೋದೋ. ಅಂಥದ್ರಲ್ಲಿ ಈಗ ಕೊಟ್ಟಿರ ದುಃಖ ಸಾಲಕಿಲ್ಲ ಅಂತ. ತಿರ್ಗಾ ನಮ್ ಜೀವನಕ್ಕ ಬಂದು ನೋವು ಕೊಡ್ತಾ ಇದ್ಯಲ್ಲ ಸರಿಯಾ ಯೋಳು? ಎಳ ಕೂಸ್ನ ಬುಟ್ಟು ಓಡ್ಬಂದ ಮಗ ಸಾಯಂಗ್ ಮಾಡ್ದೆ. ಈಗ ನನ್ ಮೊಮ್ಮಗಳನ್ನೂವೆ ಕೇಳಾಕ್ ಬಂದಿದ್ಯಲ್ಲ ನಿಂಗೇನ್ ಮನಸತ್ವ ಇಲ್ವಾ ಹೆಂಗ? ನಾವೇನ್ ಅನ್ಯಾಯ ಮಾಡಿದವು ನಿಂಗ? ನಿನ್ನಿಂದ್ಲೇ ಅಲ್ವಾ ಅನ್ಯಾಯ ಆಗಿರದು ನಮ್ಗ? ಮದುವ್ ಮುಂಚೆಯೇ ನಾ ಮದ್ವ ಆಗಕಿಲ್ಲ ಅಂದಿದ್ರ ನನ್ ಎದೆಯತ್ರ ಬೆಳೆದ ಮಗ ಸಾಯ್ತಾ ಇರ್ನಿಲ್ಲ. ಈಗ ನೋಡು ಏನಿದ್ರ ಏನ ಹಿರಿಮಗನೇ ಇಲ್ಲ ನಮ್ಗ. ಆ ದುಃಖ ಮರ್ಯಾಕ ನನ್ ಮೊಮ್ಮಗಳು ಸಾಕಂಡೀವಿ. ಈಗ ತಿರ್ಗಾ ಬಂದು ಅವಳನ್ನೂವೆ ಕಿತ್ಕತೀನಿ ಅಂದ್ರ ಏನವ್ವ ಅದು? ತೆಪ್ಪಲ್ವಾ ಇದು ಎಂದರು ದೀರ್ಘವಾಗಿ. ಅಮೃತ ಅವರ ಮುಖ ನೋಡದೆ ಅದೆಲ್ಲ ಮಾತಾಡೋದಕ್ಕೆ ನಂಗೆ ಇಷ್ಟ ಇಲ್ಲ. ನಂಗೆ ನನ್ ಮಗಳು ಬೇಕು. ಒಂಬತ್ತು ತಿಂಗಳು ಹೊತ್ತು ಹೆತ್ತಿರೋದು ನಾನು. ಆಗೇನೋ ಬಿಟ್ಟು ಬಂದೆ. ತಾಯಾಗಿ ನಾನು ಇರುವಾಗ ನನ್ ಮಗಳು ನಿಮ್ಮ ಹತ್ರ ಇರೋದು ನಂಗಿಷ್ಟ ಇಲ್ಲ. ನನ್ ಮಗಳನ್ನ ನನಗೇ ಒಪ್ಪಿಸಿ ಇಲ್ಲ ಕೋರ್ಟ್ಗೆ ಹೋಗ್ತೀನಿ ಎನ್ನಲು. ರುದ್ರ ಹೋಗು ಅದೆಂಗ್ ಕೋರ್ಟ್ ನಿಂಗ ಮಗಿನ ಕೊಟ್ಟದು ನಾನೂ ನೋಡ್ತೀನಿ ಎಂದ. ನಾನು ತಾಯಿ. ನನಗೆ ಕೊಡದೆ ಏನು ನನಗೆ ನನ್ನ ಮಗಳನ್ನು ಕೊಡಿಸ್ತಾರೆ. ಹೀಗೆಲ್ಲ ಬೆದರಿಕೆ ಹಾಕಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಎಂದಳು ಅವನ ಮೊಗ ನೋಡದೆ ಬೇರತ್ತ ನೋಡುತ್ತ.
ಕಂಪ್ಲೇಂಟ್ ಕೊಟ್ಟಯಾ ಕೊಡು. ನಿನ್ನ ಕತ್ತರಿಸಾರುವೆ ನನ್ ಮಗಳನ್ನ ನನ್ ಮನೆಗ್ ಕರ್ಕ ಹೋಯ್ತೀನಿ. ನನ್ನಣ್ಣ ಹೇಳ್ದ ಅಂತ ನಿನ್ನ ಸುಮ್ಕೆ ಬುಟ್ಟಿವ್ನಿ. ಇಲ್ಲ ನನ್ನಣ್ಣ ಸತ್ ಗಳಿಗೇಲೆ ನಿನ್ನ ಕತ್ತರಿಸಿ ಬುಡ್ತಿದ್ದಿ ಎಂದು ಬುಸುಗುಟ್ಟಿದ. ರುದ್ರಾ ಎಂದು ಸೋಮಪ್ಪ ಗದರಲು ರುದ್ರ ಮೊಗ ತಿರುಗಿಸಿದ ಕೋಪದಲ್ಲಿ. ಕೋರ್ಟಿಗ ಹೋದೆಯವ್ವ ಹೋಗು. ನಮ್ಗೂ ಕೋರ್ಟು ಕಚೇರಿ ಗೊತ್ತದ. ನೀನು ಕಳಿಸಿ ಅಂದದ್ಕೆ ಕಳಿಸಿಬುಡಲ್ಲ. ಈಟ್ ವರ್ಷ ಯಾಕ್ ಬೇಡ್ವಾದ್ಲು ಮಗಳು ಅಂತ ಕೇಳ್ತಾರ. ನಾವು ಹೇಳ್ತೀವಿ ಈಟ್ ವರ್ಷ ಸಾಕಿದವ್ರು ನಾವು ಅಂತ. ಅಷ್ಟೇ ಯಾಕ ನನ್ ಮೊಮ್ಮಗಳುವೆ ನಾವೇ ಬೇಕು ಅಂತ ಹೇಳ್ತಾಳ ಎಂದರು. ಪರವಾಗಿಲ್ಲ. ನನ್ನಿಂದ ದೂರ ಮಾಡೋಲ್ಲ ಕೋರ್ಟು ನನ್ ಮಗಳನ್ನ. ಜೊತೆಗೆ ನನಗೂ ನನ್ನ ಮಗಳ ಜೊತೆ ಮಾತಾಡೋದಕ್ಕೆ, ನಮ್ ಜೊತೆ ಕರೆದುಕೊಂಡು ಬರೋದಕ್ಕೆ ಪರ್ಮಿಷನ್ ಕೊಡತ್ತೆ. ವಾರಕ್ಕೊಮ್ಮೆ ಅಂದ್ರೂ ಪರವಾಗಿಲ್ಲ. ನನಗೆ ನನ್ ಮಗಳು ಜೊತೆ ಇದ್ರೆ ಸಾಕು. ನನ್ನ ಅಮ್ಮ ಅಂದ್ರೆ ಸಾಕು ಎನ್ನಲು. ಹೇಯ್ ಎಂದು ರುದ್ರ ಕಿರುಚಲು ಕೋಣೆಯಿಂದ ಪುಟ್ಟ ಹೆಣ್ಣು ಮಗುವೊಂದು ಓಡಿ ಬಂದಿತ್ತು. ಹೆದರಿ ಅಮೃತಾಳನ್ನ ಅಪ್ಪಿಕೊಂಡಿತ್ತು. ಸೊರಗಿ ಹಾಸಿಗೆ ಹಿಡಿದ ಪಾಪು ಎಂದು ನೋಡಿಯೇ ಹೇಳಬಹುದಿತ್ತು. ರುದ್ರ ಕಣ್ಣು ಮುಚ್ಚಿ ತೆರೆದವ ನನ್ ಮಗಳ ಮೇಲ ನಿನ್ನೆರಳು ಸಹ ಬೀಳ್ಕೂಡ್ದು ಅರ್ಥ ಆಯ್ತಾ ಇಲ್ಲ ಅಂದ್ರ ನಾನ್ ಮನ್ಸನೇ ಆಗಿರಕಿಲ್ಲ ಎಂದ. ಅದಾಗಲ್ಲ. ಅವಳು ನನ್ ಮಗಳು. ನನ್ಗೆ ಬೇಕು. ಅದೆಷ್ಟೇ ಕಷ್ಟ ಆಗ್ಲಿ ನಾನ್ ಹೋರಾಡ್ತೀನಿ. ಇವತ್ತೇ ಕೋರ್ಟಿಗೆ ಹೋಗ್ತೀನಿ ಎಂದರೆ. ಅಪ್ಪಯ್ಯ ಇವ್ಳ ಮಾತು ಜಾಸ್ತಿ ಆಯ್ತು. ನಾನು ಏನ್ ಮಾಡ್ದನೋ ನಂಗೆ ಗೊತ್ತಿಲ್ಲ ಎಂದ. ಸೋಮಪ್ಪ ಕೂಡ ಮಾತಾಡಿ ಪ್ರಯೋಜನ ಇಲ್ಲ ಎಂದು ಎದ್ದವರು ಇಷ್ಟಾದ್ರೂ ನಿನ್ ಮನಸ್ಸು ಕರಗಲ್ಲ ಅಲ್ವಾ. ನಿನ್ ಮನಸ್ಸು ಕಲ್ಲು ಕಣವ್ವ ನೋಡುವ ಬುಡು ಅದೇನಾದ್ದು ಅಂತ ಎಂದು ಹೊರಗೆ ನಡೆಯಲು ರುದ್ರ ದಾಪುಗಾಲಿಡುತ್ತಾ ಹೊರಟ. ಇಬ್ಬರೂ ಹೊರಟ ಮೇಲೆ ಅಮೃತ ತನ್ನ ಪುಟ್ಟ ಮಗಳ ಅಪ್ಪಿ ಬಿಕ್ಕಿ ಬಿಕ್ಕಿ ಅತ್ತರೆ ಗಂಡ ಕೂಡ ಕಣ್ಣು ತುಂಬಿಕೊಂಡ. ಅವನ ತಾಯಿ ಇಬ್ಬರನ್ನೂ ನೋಡಿ ನೊಂದುಕೊಂಡು ಕುಳಿತರು. ರುದ್ರ ಅಲ್ಲಿಂದ ಅಪ್ಪಯ್ಯನ ಕರೆದುಕೊಂಡು ಬಸ್ ಸ್ಟಾಂಡ್ ಹತ್ತಿರ ನಿಲ್ಲಿಸಿ ಅಪ್ಪಯ್ಯ ನೀನ್ ಹೊರಡು ನಾನು ತಡವಾಗಿ ಬತ್ತೀನಿ ಎನ್ನಲು ತಿರ್ಗ ಹೋಗಿ ಜಗಳಕ್ಕ ನಿಲ್ಬ್ಯಾಡ ಎಂದರು. ಜಗಳ ಅಲ್ಲ ನೀ ಹೋಗು ಬತ್ತೀನಿ ಎಂದು ಅಲ್ಲಿಂದ ಹೊರಟವ ಮತ್ತೆ ತಲುಪಿದ್ದು ಅಮೃತ ಮನೆಯ ಹತ್ತಿರದ ಹೋಟೆಲೊಂದರ ಬಳಿ. ಏನ್ಲಾ ಶೇಖರ ಅದೇನ ಅರ್ಜೆಂಟು ಬಾ ಅಂದೆ ಎಂದು ತನ್ನ ಗೆಳೆಯನ ಮುಂದೆ ಕುಳಿತ. ಅದೇಕಲಾ ನೀನು ವಿಶ್ವಣ್ಣನ ಹೆಂಡ್ತಿ ಮಗಿನ ಕೇಳ್ತಾವ್ಳ ಅಂದ್ಯಲ್ಲ ಅದ್ರ ಹಿಂದ ಯಾರವ್ರ ಗೊತ್ತಾ ಎಂದ. ಹಿಂದ ಇದಾರಾ? ಯಾರ್ಲಾ ಎಂದು ಹುಬ್ಬುಗಂಟಿಕ್ಕಿ ಕೇಳಲು ನಿಂಗ, ಕಾಳಿ, ಮಾದ ಕಲಾ ಈಗ್ತಾನೆ ನೋಡ್ದಿ ವಿಶ್ವಣ್ಣನ ಹೆಂಡ್ತಿ ಮನೀಗ ಈ ಮೂರ್ಜನಾನೂ ಹೋಗಿದ್ನ ಎಂದ. ನನ್ ಮಕ್ಕ ನನ್ ಮುಂದ ಏನು ಕಿಸಿಯಕ್ ಆಗಕಿಲ್ಲ ಅಂತ ನನ್ ಮಗಳನ್ನ ಇಟ್ಕಂಡು ದಾಳ ಬುಡ್ತಾ ಇದಾರ. ಎಲ್ಲರಿಗುವೆ ಬುದ್ಧಿ ಕಲಿಸ್ತೀನಿ ಕನ್ಲಾ. ಜನ್ಮ ಕಳುದ್ರು ಮರೀಬಾರ್ದು ಹಂಗ್ ಕಲಿಸ್ತೀನಿ ಎಂದು ಎದ್ದು ಕಾರ್ ಹತ್ತಿ ಅವಳ ಮನೆಯತ್ತ ಹೊರಟ.
ಮನೆ ಹತ್ತಿರಾಗುತ್ತಿದ್ದಂತೆ ಅವಳ ಮನೆ ಮುಂದಿನಿಂದ ಆಂಬ್ಯುಲೆನ್ಸ್ ಶಬ್ದ ಮಾಡುತ್ತಾ ಹೊರಟಿತ್ತು. ಮನೆ ಮುಂದೆ ಅಮೃತಾಳ ಅತ್ತೆ ನಿಂತಿದ್ದರು ಅಳುತ್ತಾ. ಕಾರಿಂದ ಇಳಿದು ಅವರ ಮುಂದೆ ಹೋಗಿ ನಿಂತ. ಅದೇನೋ ಅನುಮಾನ ಕಾಡುತ್ತಿತ್ತು ಅವನಿಗೆ. ರುದ್ರನ ನೋಡಿ ಕಣ್ಣೊರೆಸಿಕೊಂಡು ಒಳಗೆ ನಡೆದವರ ಕೂಗಿದ್ದ ನಿಂತ್ಕಳಿ ಎಂದು. ಅವನ ಧ್ವನಿ ಕೇಳಿ ಹಾಗೆ ನಿಂತರು. ಏನ್ ನಡೀತಾ ಇದ್ದು ಇಲ್ಲಿ? ನಂಗ ಪೂರ್ತಿ ಗೊತ್ತಾಗ್ಬೇಕು ಎಂದವನ ಚೂಪು ನೋಟ ನೋಡಿದವರು. ನಿನ್ನಣ್ಣಂಗ ಮೋಸ ಮಾಡಿ ಓಡಿ ಬಂದಿದ್ಕ, ಅವಳನ್ನ ಕರ್ಕಬಂದು ನಿನ್ಮನ ದೀಪ ಆರಿಸುದ್ಕ ಶಾಪ ತಟ್ಟದ ಕಣಪ್ಪ ನನ್ಮನ ಕೂಸ್ಗ. ಆ ಕೂಸು ನೋಡುದ್ಯಲ್ಲ ಅದು ನನ್ ಮಗನ್ ಕೂಸು. ಜೀವ ಹಿಡ್ಕಂಡು ಕೂತದ ಇವತ್ತೋ ನಾಳಿಕೋ ಅಂತ. ಆಪರೇಷನ್ ಮಾಡ್ಬೇಕಂತ, ಇಲ್ಲಾಂದ್ರ ಸತ್ತೋಯ್ತಾಳ ಅಂದವ್ರ. ಲಕ್ಷ ಲಕ್ಷ ದುಡ್ಡು ಎಲ್ಲಿದ್ದು ಕೊಡಕ್ಕ. ಅದ್ಕ ಮೊದ್ಲು ಮಾಡಿದ್ ತೆಪ್ಪು ಸಾಲಕಿಲ್ಲ ಅಂತ ಈಗ ತಿರ್ಗ ತೆಪ್ಪ್ ಮಾಡ್ತವ್ರ ದುಡ್ಡುಗ. ನಿಮ್ಮೂರವ್ರು ನಿನ್ ಕಂಡ್ರ ಆಗದವ್ರು ಹೇಳ್ಕೊಟ್ರು. ಮಗಳು ಬೇಕು ಅಂತ ನಿಮ್ಗ ತೊಂದ್ರ ಕೊಟ್ರ ಲಕ್ಷಗಟ್ಲೆ ದುಡ್ಡು ಕೊಡ್ತೀವಿ ಅಂತ. ಅವ್ರ್ ಹೇಳ್ದಂಗ ಕೇಳ್ತವ್ರ. ಕೆಟ್ಕಲಸ ಮಾಡುದ್ರ, ಇನ್ನೊಬ್ರು ಮನ ಹಾಳ್ಮಾಡುದ್ರ ಕೂಸು ಬದುಕುದ್ದ? ಬುದ್ಧು ಕಲೀತಿಲ್ಲ ಇವ ಎಂದು ಅಲ್ಲೇ ಕುಸಿದು ಕುಳಿತು ಅಳಲು ಶುರು ಮಾಡಿದ್ದರು. ರುದ್ರ ಅಲ್ಲಿಂದ ಆಸ್ಪತ್ರೆಯತ್ತ ಹೊರಟ. ಹೊರಗೆ ಅಮೃತ ಮತ್ತು ಗಂಡ ಕಣ್ಣೀರು ಸುರಿಸುತ್ತಾ ಕುಳಿತಿದ್ದರು. ಡಾಕ್ಟರ್ ಹೊರಗೆ ಬಂದವರು ಹೇಳಿದೆಯಲ್ವಾ ಹಾರ್ಟ್ ಒಳಗಿರುವ ಹೋಲ್ ದೊಡ್ಡದಾಗತ್ತೆ ಅಂತ. ಬೇಗ ಆಪರೇಷನ್ ಮಾಡಿದ್ರೆ ಮಾತ್ರ ಮಗು ಉಳಿಯೋದು. ಇನ್ನೊಂದು ವಾರದಲ್ಲಿ ಆಪರೇಷನ್ ಆಗ್ಲಿಲ್ಲ ಅಂದ್ರೆ ಮಗು ಉಳಿಸೋದಕ್ಕೆ ಸಾಧ್ಯ ಇಲ್ಲ. ಆಮೇಲೆ ನಮ್ಮನ್ನ ದೂರಬೇಡಿ. ಬೇಗ ದುಡ್ಡು ಅರೇಂಜ್ ಮಾಡಿ, ಇಲ್ಲ ಮಗು ಆಸೆ ಬಿಟ್ಬಿಡಿ ಎನ್ನಲು ಅಮೃತ ಕುಸಿದು ಕುಳಿತಳು. ಆಪರೇಷನ್ಗೆ ತಯಾರಿ ಮಾಡಿ, ದುಡ್ಡು ನಾನ್ ಹೊಂದಿಸ್ತೀನಿ ಎಂದ ಧ್ವನಿಯತ್ತ ಡಾಕ್ಟರ್ ಜೊತೆ ಗಂಡ ಹೆಂಡತಿ ಇಬ್ಬರೂ ತಿರುಗಿದ್ದರು. ಅಲ್ಲಿ ರುದ್ರ ನಿಂತಿದ್ದ. ಡಾಕ್ಟರ್ ಆಪರೇಷನ್ಗೆ ಎಷ್ಟು ಖರ್ಚಾಗತ್ತೆ ರುದ್ರ ಕೇಳಲು ಆಪರೇಷನ್ ಆಗಿ ಮಗು ಪೂರ್ತಿ ಹುಷಾರಾಗುವವರೆಗೆ ಒಟ್ಟು ಐವತ್ತು ಲಕ್ಷ ಖರ್ಚಾಗತ್ತೆ ಎಂದರು. ಸರಿ, ಇನ್ ಮೂರು ದಿನದಲ್ಲಿ ದುಡ್ಡು ನಿಮ್ ಮುಂದೆ ಇರುತ್ತೆ. ಮಗುಗೆ ಏನೂ ಆಗ್ಬಾರ್ದು ಎಂದ. ಡಾಕ್ಟರ್ ಸರಿ ಎಂದರು. ಅಮೃತ ಮತ್ತು ಅವಳ ಗಂಡ ರುದ್ರನ ಕಾಲಿಗೆರಗಿಬಿಟ್ಟರು. ಹಿಂದೆ ಸರಿದು ನಿಂತವ ಈ ಮಗುವಿನ ಪ್ರಾಣಕ್ಕಾಗಿ ಏನ್ ಬೇಕಿದ್ರೂ ಮಾಡಕ ನಿಂತು ಈ ಮಗುವಿಗ ಒಳ್ಳೆ ತಾಯಿಯಾದೆ. ಆದ್ರ. ದುಡ್ಗಾಗಿ ಮಗಳು ಬೇಕು ಅಂತ ಬಂದು ನನ್ ಮಗಳು ದೀಪು ಪಾಲಿಗ ನೀನ್ ಮತ್ತೆ ಸತ್ತೋದೆ. ನಿನ್ ಮಗಿನ್ ಬಗ್ಗೆ ತಿಳಿಸಿ ಸಹಾಯ ಕೇಳಿದ್ರೂ ನಿನಗಲ್ದೆ ಹೋದ್ರೂ ಮಗು ಮುಖ ನೋಡಿ ದುಡ್ಡು ನಾನೇ ವ್ಯವಸ್ಥೆ ಮಾಡ್ತಿದ್ದಿ. ಆದ್ರೆ ನೀನ್ ಮಾಡಿದ್ದು? ನಿನ್ ಮಗು ಜೀವ ಉಳಿಸೋ ಆಪರೇಷನ್ ನಾನ್ ಮಾಡಿಸ್ತೀನಿ. ನನ್ ಮಗಳಿಂದ ನೀನ್ ದೂರ ಇದ್ಬಿಡು ಈಗಿನಂಗೆ. ನಿನ್ ನೆರಳು ಕೂಡ ಬೀಳದ್ ಬ್ಯಾಡ ಅವಳಿಗ. ಅವಳು ನನ್ ಮಗಳಾಗಿಯೇ ಉಳಿದ್ಬಿಡ್ಲಿ ಎಂದು ಅಲ್ಲಿಂದ ನಡೆದು ಬಿಟ್ಟ.
ಅವನಿಗೆ ತಿಳಿದು ಹೋಗಿತ್ತು ಮಾದ, ನಿಂಗ, ಕಾಳಿ ಮೂವರು ಸೇರಿ ಇವಳ ಅಸಹಾಯಕತೆಯನ್ನ ತಮ್ಮ ಸ್ವಾರ್ಥಕ್ಕೆ ಬಳಸಿಕೊಂಡು ತನ್ನ ಮನೆಯವರಿಗೆ ನೋಡು ಕೊಡಲು ನಿಂತಿದ್ದಾರೆ ಎಂದು. ಆದರೆ ಈಗ ಇವರಿಗೆ ಬುದ್ಧಿ ಕಲಿಸುವ ಮೊದಲು ದೀಪುವಿನಂತೆಯೇ ಒಂದು ಮಗುವಾಗಿ ಕಂಡ ಆ ಕಂದನ ಪ್ರಾಣ ಉಳಿಯಬೇಕಿತ್ತು. ಅದೇ ಮುಖ್ಯವಾಗಿತ್ತು. ಆದರೆ ಐವತ್ತು ಲಕ್ಷ ಹೊಂದಿಸುವುದು ಅಷ್ಟು ಸುಲಭವಾಗಿರಲಿಲ್ಲ. ಆದರೆ ಒಂದು ಮಗುವಿನ ಪ್ರಾಣ, ತನ್ನ ಪ್ರಾಣವಾಗಿರುವ ಮಗುವಿಗಾಗಿ ಹಣ ಹೊಂದಿಸಲೇಬೇಕಿತ್ತು. ಮುಂದುವರಿಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.